ಟ್ರಂಪ್ನ ಮತ್ತೊಂದು ನೀತಿ, ಅಮೆರಿಕ ಪ್ರವೇಶಕ್ಕೆ ನಿರ್ಬಂಧಿಸಿದ ಟ್ರಂಪ್. 12 ದೇಶದ ಪ್ರಜೆಗಳು ಅಮೆರಿಕ ಪ್ರವೇಶಕ್ಕೆ ಟ್ರಂಪ್ ನಿಷೇಧ. ಇನ್ನು ಮುಂದೆ 12 ದೇಶದ ಪ್ರಜೆಗಳು ಅಮೆರಿಕವನ್ನ ಪ್ರವೇಶ ಮಾಡುವಂತಿಲ್ಲ. ನಮಸ್ಕಾರ. ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತದ ಚುಕ್ಕಾಣಿ ಏರಿದಾಗಿನಿಂದನೂ ಕೂಡ ಒಂದಿಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಲ್ಲಿದ್ದಾರೆ. ತೆರಿಗೆ ಯುದ್ಧ ಅನ್ನೋ ಹೊಸ ತಿಕ್ಕಾಟವನ್ನ ಶುರು ಮಾಡಿದ್ರು. ಪಾಕಿಸ್ತಾನ ಮತ್ತು ಭಾರತದ ನಡುವೆ ಮಧ್ಯಸ್ಥಿಕೆಯನ್ನು ವಹಿಸಿ ಕದನ ವಿರಾಮ ನಾನೇ ಮಾಡಿಸಿದೆ ಅಂತ ವಿಶ್ವ ಮಟ್ಟದಲ್ಲಿ ಮೈಲೇಜನ್ನು ತೆಗೆದುಕೊಂಡ್ರು. ಜೊತೆಗೆ ಡೊನಾಲ್ಡ್ ಟ್ರಂಪ್ ದಿನದಿಂದ ದಿನಕ್ಕೆ ಅಮೆರಿಕ ವಲಸೆ ನೀತಿಯನ್ನ ಪರಿಷ್ಕರಣೆ ಮಾಡ್ತಾನೆ ಇದ್ದಾರೆ. ಇದೀಗ ಬರೋಬ್ಬರಿ 12 ದೇಶದ ಪ್ರಜೆಗಳಿಗೆ ಅಮೆರಿಕ ಪ್ರವೇಶ ನಿರ್ಬಂಧವನ್ನ ಮಾಡಿದ್ದಾರೆ. ಟ್ರಂಪ್ ಅವರ ನಿರ್ಧಾರಗಳು ಅಂತಾರಾಷ್ಟ್ರೀಯ ಸಮುದಾಯವನ್ನ ಸಂಕಷ್ಟಕ್ಕೆ ಸಿಲುಕಿಸ್ತಾ ಇದೆ. ರಾಷ್ಟ್ರೀಯ ಭದ್ರತೆಗೆ ಅಪಾಯ ಸಾಧ್ಯತೆಯ ಹಿನ್ನೆಲೆಯಲ್ಲಿ 12 ದೇಶಗಳ ಪ್ರಜೆಗಳು ಅಮೆರಿಕ ಪ್ರವೇಶಿಸುವುದನ್ನ ನಿಷೇಧಿಸುವ ಆದೇಶವನ್ನ ಟ್ರಂಪ್ ಹೊರಡಿಸಿದ್ದಾರೆ ಅಂತ ಶ್ವೇತಭವನ ಪ್ರಕಟಿಸಿದೆ. ಜೊತೆಗೆ 7 ರಾಷ್ಟ್ರಗಳಿಗೆ ಭಾಗಶಃ ನಿರ್ಬಂಧವನ್ನ ವಿಧಿಸಿರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ. ಸ್ಕ್ರೀನಿಂಗ್ ಮತ್ತು ಪರಿಶೀಲನೆಗೆ ಸಂಬಂಧಿಸಿದ ಅಸಮರ್ಪಕ ವ್ಯವಸ್ಥೆಯಿಂದಾಗಿ ಈ ದೇಶಗಳ ಪ್ರಜೆಗಳು ಅಮೆರಿಕಾಗೆ ಅತ್ಯಂತ ಅಪಾಯಕಾರಿಯಾಗೋ ಸಾಧ್ಯತೆ ಇದೆ ಅನ್ನೋ ನಿರ್ಧಾರಕ್ಕೆ ಬಂದ ಹಿನ್ನೆಲೆ ಈ 12 ದೇಶಗಳ ಪ್ರಜೆಗಳ ಪ್ರವೇಶದ ಮೇಲೆ ಸಂಪೂರ್ಣ ನಿರ್ಬಂಧವನ್ನ ಈ ಅಧ್ಯಾದೇಶ ವಿಧಿಸ್ತಾ ಇದೆ ಅಂತ ಅಧಿಕೃತ ಪ್ರಕಟಣೆ ಹೇಳಿದೆ. ಟ್ರಂಪ್ ಅವರು ತಮ್ಮ ಮೊದಲ ಅವಧಿಯ ಆಡಳಿತದಲ್ಲಿ ಕೆಲವು ದೇಶಗಳ ನಾಗರಿಕರಿಗೆ ಅಮೆರಿಕ ಪ್ರವೇಶ ಮಾಡೋದಕ್ಕೆ ನಿರ್ಬಂಧವನ್ನ ಹೇರಿದ್ರು. ಇದೀಗ ಆ ಪಟ್ಟಿಯನ್ನ ಪರಿಷ್ಕರಣೆ ಮಾಡಿದ್ದಾರೆ. ಇತ್ತೀಚೆಗೆ ಕೊಲರಾಡೋ ವಿಶ್ವವಿದ್ಯಾಲಯದ ಸಮೀಪ ಇಸ್ರೇಲ್ ಪರ ಪ್ರತಿಭಟನೆ ನಡೆಸ್ತಾ ಇರೋರ ಮೇಲೆ ವ್ಯಕ್ತಿಯೊಬ್ಬ ಬೆಂಕಿ ಉಗುಳ್ತಾ ಇದ್ದ ತೈಲ ಬಾಂಬ್ ಎಸೆದ ಘಟನೆ ನಡೆದಿತ್ತು. ದೇಶದಲ್ಲಿ ಅಕ್ರಮವಾಗಿ ನೆಲೆಸಿದ್ದ ವ್ಯಕ್ತಿಯ ವಿರುದ್ಧ ಅಮೆರಿಕದ ಅಧಿಕಾರಿಗಳು ಆರೋಪವನ್ನು ಹೊರಿಸಿದ್ರು. ಪ್ರಯಾಣ ನಿಷೇಧ ಪಟ್ಟಿಯನ್ನ ಪರಿಷ್ಕರಿಸೋದಕ್ಕೆ ಈ ಘಟನೆಯೇ ಕಾರಣ ಅಂತ ಟ್ರಂಪ್ ಅವರು ಹೇಳಿದ್ದಾರೆ. ಅಫ್ಘಾನಿಸ್ತಾನ್, ಮಯನ್ಮಾರ್, ಚಾದ್, ಕಾಂಗೋ ಗಣರಾಜ್ಯ, Equatorial Guinea, Eritrea, Haiti, Iran, Libya, Somalia, Sudan ಮತ್ತು ಯೆಮನ್ ದೇಶಗಳ ನಾಗರಿಕರು ಅಮೆರಿಕ ಪ್ರವೇಶಿಸುವುದರ ಮೇಲೆ ಸಂಪೂರ್ಣ ನಿರ್ಬಂಧವನ್ನು ಹೇರಲಾಗಿದೆ. ಇತರ 7 ದೇಶಗಳಾದ Burundi, Cuba, Laos, Sierra Leone, Togo, Turkmenistan ಮತ್ತು ವೆನೆಜುವೆಲಾದ ನಾಗರಿಕರ ಮೇಲೆ ಭಾಗಶಃ ನಿರ್ಬಂಧವನ್ನು ವಿಧಿಸಲಾಗಿದೆ. ಈ ನಿರ್ಬಂಧ ಸೋಮವಾರದಿಂದ ಜಾರಿಗೆ ಬರಲಿದೆ ಅಂತ ಶ್ವೇತಭವನ ತಿಳಿಸಿದೆ. ನಮ್ಮ ದೇಶಕ್ಕೆ ಅವರ ಅಗತ್ಯ ಇಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ. ಕೊಲರಾಡೋದ ಬೌಲ್ಡರ್ನಲ್ಲಿ ಇತ್ತೀಚೆಗೆ ಭಯೋತ್ಪಾದಕ ದಾಳಿ ನಡೆದಿದೆ. ವಿದೇಶಿ ಪ್ರಜೆಗಳನ್ನು ಸರಿಯಾಗಿ ಪರಿಶೀಲಿಸದೆಯೇ ನಮ್ಮ ದೇಶ ಪ್ರವೇಶಿಸುವುದಕ್ಕೆ ಅವಕಾಶವನ್ನ ನೀಡಿದರೆ ಉಂಟಾಗುವ ಅಪಾಯ ಏನು ಅನ್ನೋದನ್ನ ಈ ಘಟನೆ ತೋರಿಸಿದೆ ಅಂತ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
ನಮಗೆ ಈ ದೇಶದ ಜನ ಬೇಡವೇ ಬೇಡ ಅಂತ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ. ಅಮೆರಿಕಾದಲ್ಲಿ ಇತ್ತೀಚಿನ ಭಯೋತ್ಪಾದಕ ದಾಳಿಗಳು, ಅಪರಾಧದ ಕೃತ್ಯಗಳ ಹಿನ್ನೆಲೆ ಅಮೆರಿಕ ಈ ನಿರ್ಧಾರವನ್ನ ಕೈಗೊಂಡಿದೆ. 12 ದೇಶಗಳ ಜನರು ಇನ್ಮೇಲೆ ಅಮೆರಿಕಾಗೆ ಬರಂಗಿಲ್ಲ ಅಂದಿರೋದು ಅಲ್ಲಿನ ಜನರನ್ನ ಕಂಗೆಡಿಸಿದೆ. ಇದು ಜಾಗತಿಕವಾಗಿ ತೀವ್ರ ಚರ್ಚೆಗೂ ಕೂಡ ಗ್ರಾಸ ಆಗಿದೆ. ಅಮೆರಿಕಾದ ಈ ಹೊಸ ನೀತಿ ಅಲ್ಲಿನ ಜನರ ನಿದ್ದೆಯನ್ನು ಗೆಡಿಸಿದೆ. ಯಾವುದೇ ವೀಸಾದ ಅಡಿಯಲ್ಲಿಯೂ ಕೂಡ ಆ ದೇಶದ ನಾಗರಿಕರು ಅಮೆರಿಕಾಗೆ ಬರುವಂತಿಲ್ಲ. ಈ ದೇಶಗಳನ್ನ ನಿರ್ಬಂಧಿಸಿರೋದು ಕೇವಲ ರಾಜ್ಯತಾಂತ್ರಿಕ ಸಂಬಂಧಗಳ ಮೇಲೆ ಮಾತ್ರವಲ್ಲದೆ ಆರ್ಥಿಕತೆಯ ಮೇಲೂ ಪರಿಣಾಮ ಬೀರೋ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು, ಉದ್ಯಮಿಗಳು ಮತ್ತು ಪ್ರವಾಸಿಗರ ಸಂಖ್ಯೆಯಲ್ಲಿ ಇಳಿಕೆ ಆಗಬಹುದು. ವಿಮಾನಯಾನ ಸಂಸ್ಥೆಗಳು ಸಹ ಹೊಸ ನಿಯಮಾವಳಿಗಳಿಗೆ ಹೊಂದಿಕೊಳ್ಳಲು ಸಿದ್ಧತೆಯನ್ನು ನಡೆಸ್ತಾ ಇದ್ದಾವೆ. ಇನ್ನು ಈ ನಿರ್ಧಾರದ ವಿರುದ್ಧ ಕಾನೂನು ಹೋರಾಟ ನಡೆಯುವ ಸಾಧ್ಯತೆ ಇದೆ. ಈ ಹಿಂದೆ ಅಂದರೆ 2017ರಲ್ಲಿಯೂ ಡೊನಾಲ್ಡ್ ಟ್ರಂಪ್ 7 ರಾಷ್ಟ್ರಗಳ ನಾಗರಿಕರನ್ನ ಅಮೆರಿಕಾಗೆ ಬರದಂತೆ ಬ್ಯಾನ್ ಮಾಡಿದ್ರು. ಬಳಿಕ ಬಂದ ಜೋ ಬೈಡನ್ ಸರ್ಕಾರ ಅದನ್ನ ಹಿಂದಕ್ಕೆ ತೆಗೆದುಕೊಂಡಿತು. ಈಗ ಮತ್ತೆ ಡೊನಾಲ್ಡ್ ಟ್ರಂಪ್ 12 ದೇಶಗಳ ನಾಗರಿಕರಿಗೆ ಬ್ಯಾನ್ ಹೇರಿದೆ. ಟ್ರಂಪ್ನ ಈ ನಿರ್ಧಾರ ಅಲ್ಲಿನ ಜನರ ನಿದ್ದೆಗೆಡಿಸಿದೆ. ಇದು ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಸಂಚಲನಕ್ಕೆ ಕಾರಣ ಆಗಿದೆ. ಈ ಮೂಲಕ ಟ್ರಂಪ್ ಅವರ ಹೊಸ ನಿಯಮಗಳು ಜಾಗತಿಕ ಮಟ್ಟದಲ್ಲಿ ಮತ್ತೊಮ್ಮೆ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಈ ಬಗ್ಗೆ ಕಾನೂನು ಹೋರಾಟಗಳು ಕೂಡ ನಡೆಯೋ ಸಾಧ್ಯತೆ ಇದೆ. ಮುಂದೆ ಏನಾಗಲಿದೆ ಕಾದ್ ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.